ಹಾಯ್, ಹಲೋ, ನಮಸ್ತೆ, ರತೀಸ್ ಕಿಚನ್ಗೆ ಸ್ವಾಗತ. ನಾನಿಲ್ಲಿವತ್ತು ಫಿಶ್ ರವಾ ಫ್ರೈ ಮತ್ತು ಫಿಶ್ ತವಾ ಫ್ರೈನ ಹೇಗೆ ಮಾಡ್ತೀನಿ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ನಾನಿಲ್ಲಿ ಎಲ್ಲ ಫಿಶ್ನ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಬೂತಾಯಿ ಫಿಶ್ ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ, ಮುಳ್ಳು ಸಮೇತನೇ ಇದನ್ನು ತಿನ್ಕೊಂಬಿಡ್ಬೋದು, ಹಾಗಿರುತ್ತೆ ಟೇಸ್ಟು. ಇದು ಮಂಗಳೂರು ಸೈಡಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ಇಲ್ಲೂ ಕೂಡ ಸಿಗುತ್ತೆ ಮೈಸೂರಲ್ಲಿ. ಸೊ ನನಗೆ ತುಂಬ ಇಷ್ಟ, ಹಾಗಾಗಿ ಮಾಡ್ತಿದ್ದೀನಿ. ಎಲ್ಲನೂ ಫಸ್ಟ್ ಇಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಇದಕ್ಕೆ ನಾವು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಥರ ಒಂದು ಕಡೆಯಿಂದ ವಾಶ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ನೀರೆಲ್ಲ ಸೋರಿಸಿ ಇಟ್ಕೋಬೇಕು. ಈಗ ನಾನಿಲ್ಲಿ ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲಾಗೆ 2 ಸ್ಪೂನು ಅಚ್ಕಾರದ ಪುಡಿ, ಅರ್ಧ ಸ್ಪೂನಷ್ಟು ಅರಿಶಿನ, 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆ್ಯಂಡ್ ಇಲ್ಲಿ ಒಂದು ಬೌಲಷ್ಟು ನಾನಿಲ್ಲಿ ಹುಣಸೆಹಣ್ಣು ರಸನ ತಗೋತಾ ಇದ್ದೀನಿ. 1-1.5 ಸ್ಪೂನಷ್ಟು ಉಪ್ಪು. ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು ಫಿಶ್ ಎಷ್ಟು ತೊಗೋತೀರ ಅನ್ನೋದ್ರ ಮೇಲೆ. ಆ್ಯಂಡ್ ಇಲ್ಲಿ 1 ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನ ತೊಗೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಏನಕ್ಕೆ ಅಂದರೆ ಸ್ವಲ್ಪ ಮ್ಯಾರಿನೇಟ್ ಆಗೋಕ್ಕೆ ಚೆನ್ನಾಗಿ ಸಿಗತ್ತೆ ನಿಮಗೆ, ಹಾಗಾಗಿ ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ. ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿ ಹದ ಮಾಡ್ಕೋಬೇಕು. ಸ್ವಲ್ಪ ತುಂಬ ತಿಕ್ಕು ಬೇಡ, ತುಂಬ ತೆಳುವೂ ಬೇಡ. ಈ ಹದದಲ್ಲಿ ನಿಮಗೆ ಕನ್ಸಿಸ್ಟೆನ್ಸಿ ಇದ್ದರೆ ಮೀನಿಗೆಲ್ಲ ಚೆನ್ನಾಗಿ ಅಂಟತ್ತೆ. ಹಾಗಾಗಿ ನಾನು ಈ ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಫಿಶ್ ಹಾಕಿ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಡೋಣ. ಎಲ್ಲ ಫಿಶ್ನು ಹಾಕಿ ಕಲಸಿ ನೀಟಾಗಿ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ರವಾ ಫ್ರೈ ಅರ್ಧ ಮತ್ತು ತವಾ ಫ್ರೈನ ಅರ್ಧ ಮಾಡ್ತಿದ್ದೀನಿ. ನನಗೆ ರವಾ ಫ್ರೈ ತುಂಬ ಇಷ್ಟ ಆಗುತ್ತೆ ಇದರಲ್ಲಿ, ಹಾಗೆ ತವಾ ಫ್ರೈನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದೇ ಸಲ ನಾನು ಎರಡನ್ನೂ ಮಾಡ್ತಿದ್ದೀನಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಟೇಸ್ಟ್ ಮಾಡೋಣ ಅಂತ. ಇಲ್ಲಿ ನಾನೆಲ್ಲನೂ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಹಾಗೆ ಇಟ್ಬಿಡಿ, ಫ್ರಿಜ್ಜಲ್ಲಾದರೂ ಸರಿ, ಇಲ್ಲ ಹಾಗೆ ಇಟ್ಟರು ಓಕೆ. ಒಂದು ಹಾಫ್ ಆ್ಯನ್ ಅವರ್ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಡಿ. ಅದು ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡಿಬೇಕು, ಆಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ನಾನಿಲ್ಲೊಂದು ಪ್ಲೇಟ್ಗೆ ಒಂದು ಬೌಲಷ್ಟು ರವೆ ತೊಗೊಂಡಿದ್ದೀನಿ. ಆ ರವೆಗೆ ಒಂದು ಹಾಫ್ ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಹಾಫ್ ಸ್ಪೂನ್ಗಿನ್ನ ಕಡಿಮೆನೇ ತೊಗೊಳ್ಳಿ, ಸ್ವಲ್ಪ ರವೆಗಾಗಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದೊಂದೇ ಫಿಶ್ನ ಹಾಕಿ ಇದಕ್ಕೆ ಡಿಪ್ ಮಾಡಿ ಡಿಪ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಇದು ನಾವು ಮಸಾಲ ಹಾಕಿರೋದ್ರಿಂದ ಚೆನ್ನಾಗಿ ರವೆ ಅಂಟತ್ತೆ. ತುಂಬಾ ನೀವು ಕೈಯಲ್ಲೆಲ್ಲ ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ, ಒಂದೆರಡು ಸಲ ಹಿಂಗೆ ಅಂದ್ರೇ ಅದು ಅಂಟ್ಬಿಡುತ್ತೆ. ಹಾಗೇ ಇರಲಿ. ನಾನಿಲ್ಲೊಂದು ಅರ್ಧನ ರವೆ ಫ್ರೈ ಮಾಡೋದ್ರಿಂದ ಸೊ ನಾನಿಲ್ಲಿ ಅರ್ಧಕ್ಕೆ ಮಾತ್ರ ಹೆಚ್ಕೋತಾ ಇದ್ದೀನಿ. ಹಾಗೆ ಒಂದು ತವಾನ ಕಾಯಕ್ಕಿಟ್ಟು ತವಾ ಕಾದಿದೆಯಾ ಅಂತ ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ನಾವು ಒಂದೊಂದೇ ಫಿಶ್ನ ನಾವು ಟ್ರಾನ್ಸ್ಫರ್ ಮಾಡ್ತಾ ಹೋಗೋಣ. ನಿಧಾನಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ಬಿಸಿ ಇರುತ್ತೆ ಎಣ್ಣೆ, ಕೈ ಜೋಪಾನ. ಇಲ್ಲಿ ನೋಡಿ, ಹಿಂಗೆ ಒಂದೊಂದೇ ಹಾಕ್ಕೊತ ಹೋಗೋಣ. ಒಂದು ಸಲ ಹೀಗೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗಂತೂ ಈ ಫಿಶ್ ತುಂಬಾ ಇಷ್ಟ ಆಗುತ್ತೆ. ರಸಮಿಗೆ, ಬೇಳೆ ಸಾಂಬಾರುಗಳಿಗೆಲ್ಲ ತುಂಬಾ ಟೇಸ್ಟ್ ಕೊಡುತ್ತೆ ಈ ಫಿಶ್. ಇದು ಚೆನ್ನಾಗಿ ಒಂದು ಸೈಡ್ ಬೇಯಬೇಕು. ಸಿಮ್ ಉರಿಯಲ್ಲಿ ಬೇಯಿಸಿ ಚೆನ್ನಾಗಿರತ್ತೆ. ಚೆನ್ನಾಗಿ ಬೇಯಬೇಕು ಕೂಡ, ಹಾಗಂತ ಸೀದೋಗ್ಬಿಡುತ್ತೆ, ನೋಡ್ಕೋತಾ ಇರಿ. ಇಲ್ಲಿ ಈ ಹದಕ್ಕೆ ಬಂದಮೇಲೆ ಒಂದೊಂದನ್ನೇ ಫ್ಲಿಪ್ ಮಾಡ್ತಾ ಹೋಗೋಣ. ತಿರುಗಿಸ್ಕೊಳ್ಳಿ ಒಂದೊಂದನ್ನೇ. ಎಲ್ಲನೂ ತಿರುವು ಹಾಕ್ಕೊಳ್ಳಿ. ಚೆನ್ನಾಗಿ ಎಲ್ಲನೂ ತಿರುವು ಹಾಕ್ಕೊಂಡು ಸಿಮ್ ಊರಿನಲ್ಲೇ ಬೇಯಿಸ್ಕೊಳ್ಳಿ. ಸಿಮ್ ಊರಿನಲ್ಲೇ ಬೆಂದಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಇಲ್ಲಾಂದರೆ ಉರಿ ಜಾಸ್ತಿ ಆದಷ್ಟು ಸೀದ್ಬಿಡುತ್ತೆ. ಇದು ರವೆ ಇರೋದ್ರಿಂದ ನಾವು ಸ್ಲೋನಲ್ಲೇ ಬೇಯಿಸ್ಕೋಬೇಕು. ಅದು ಕ್ರಿಸ್ಪಿ ಆಗೋ ತನಕನೂ ಬೇಯಿಸ್ಕೊಳ್ಳಿ. ಕ್ರಿಸ್ಪಿ ಆದಷ್ಟು ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಫ್ಲೇವರು. ಹೀಗೆ ನಾನೆಲ್ಲನೂ ಸಿಮ್ ಉರಿನಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಈಗ ನೋಡಿ ಆಗಿದೆ ಆಲ್ಮೋಸ್ಟು. ಒಂದು ಪ್ಲೇಟ್ಗೆ ಎಲ್ಲನೂ ತೆಗೆದಿಟ್ಕೊಳ್ಳೋಣ. ಇಲ್ಲಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಲ್ವಾ. ಹಾಗೆ ನಾನು ತವಾ ಫ್ರೈ ಕೂಡ ಹಾಗೆ ಮಾಡ್ಕೊಂಡ್ಬಿಡ್ತೀನಿ. ಅದೇ ಹರಳೆನ ಸ್ವಲ್ಪ ವಾಶ್ ಮಾಡಿ ಎಣ್ಣೆ ಹಾಕೋತಿದ್ದೀನಿ. ಅದಕ್ಕೇ ಫಿಶ್ಗಳನ್ನ ಒಂದೊಂದೇ ಟ್ರಾನ್ಸ್ಫರ್ ಮಾಡಿ ಬೇಯಿಸ್ಕೊತಿದ್ದೀನಿ. ಇದು ಹಾಗೆ ಖಾರ ಹೇಗಿತ್ತು ಕಲಸಿದ್ವಿ ಅಲ್ವಾ, ಅದನ್ನು ಹಾಗಾಗಿ ಹಾಕ್ಕೊಳ್ಳೋಣ. ಇದಕ್ಕೇನು ತುಂಬ ಮಸಾಲ ಬೇಕು ಅಂತ ಅನಿಸಲ್ಲ, ಚೆನ್ನಾಗಿರತ್ತೆ. ನಾನಿಲ್ಲೆಲ್ಲನೂ ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ.
ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ರವಾ ಫ್ರೈ ಒಂಥರ ಟೇಸ್ಟ್ ಆದರೆ ಇದು ಒಂಥರ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಒಂದು ಸೈಡ್ ಬೆಂದಿದೆ, ಸೊ ನಾನಿಲ್ಲಿ ಉಲ್ಟಾ ಹಾಕ್ತಾಯಿದ್ದೀನಿ. ಇನ್ನೊಂದು ಸೈಡ್ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಆಗಾಗ ತಿರುವು ಹಾಕಬೇಡಿ, ಇದು ಸ್ಲೋನಲ್ಲಿಟ್ಟು ಬೇಯಿಸ್ಕೊಳ್ಳಿ. ಯಾಕಂದರೆ ಆಗಾಗ ತಿರುವು ಹಾಕಿದ್ರೆ ಅದು ಅಂಟ್ಕೊಂಡು ಎಲ್ಲ ಬಿಟ್ಕೊಂಡು ಬಂದುಬಿಡುತ್ತೆ. ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದ ಮೇಲೆ ಒಂದೆರಡು ಸಲ ತಿರುವು ಹಾಕಿದ್ರೆ ಸಾಕು. ಇದು ನೋಡಿ, ಇಲ್ಲಿ ಬೆಂದಿದೆ ಚೆನ್ನಾಗಿ. ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ಎರಡೂ ಫಿಶ್ ಫ್ರೈ ರೆಡಿಯಾಗಿದೆ. ನೀವು ಒಂದು ಸಲ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.